ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದೀರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ನೋಡಿರಿ, ಜಸ್ಟ್ ಏನಾಗ ಎದ್ದೀನಿ. ಟೈಮ್ ಬಂದು ನಾಲ್ಕೂವರೆ ಅಂದ್ರೆ ಐದು ಆಲತ್ತೈತ್ರಿ. ಇವಾಗ ಎದ್ದೀನಿ. ಎದ್ದಕೆರೆ ಮಾಮ ಹೋಗ್ತಾರಲ್ರಿ ಜಲ್ದಿ, ಅದಕ್ಕೆ ಅಡುಗೆ ಅಂತ ಮಾಡ್ಬೇಕ್ರಿ ಅವರಿಗೆ. ಅಡುಗೆ ಮಾಡ್ಬೇಕಂತ ಜಲ್ದಿ ಎದ್ದೀನಿ ರೀ. ಅವರಿಗೆ ಮೈ ತೊಗೊಳಕತ್ತೆ ನೀರು ಇಟ್ಟಿವಿ. ಇವಾಗ ನಾನು ಅಡುಗೆ ಮಾಡ್ತೀನಿ ರೀ. ಯಾಕಂದ್ರೆ ಜಳಕ ಮಾಡೋದ್ರಾಗ ಮತ್ತೆ ತಡ ಆಗ್ತದೆ. ಅದಕ್ಕಲ್ಲಿಗೆ ಹೀಗೆ ಅಡುಗೆ ಮಾಡ್ಕೆರೆ ಅವ್ರಿಗೆ ಕಳಿಸ್ತೀನಿ ರೀ. ಆಮೇಲೆ ಹಿಂದಿಂದ ನಾವು ನೀವು ಅಂತಾಗಿ ಜಳಕ ಮಾಡ್ಕೋತೀವಿ. ರಚ್ಚು ರಾಯಣ ಇವರೆಲ್ಲ ಇನ್ನೂ ಮುಕ್ಕೊಂಡಾರ್ರಿ. ಅವ್ರಿಗೇನು ಹಂಗೆ ಎಬ್ಸಂಗಿಲ್ಲ ಅವ್ರಿಗೆ. ಎದ್ದು ಅಂದ್ರೆ ರಚ್ಚು ನನಗೆ ಇದನ್ನೇ ಮಾಡಿಸ್ಕೊಡಲ್ರಿ. ಈಗ ಎದ್ದಳು ಮನುಷ್ಯರ್ರಿ ಮಾಮ ಅವ್ರು ಆಕಿಗೆ ಮತ್ತೆ ಹೊಳ್ಳಿ ಮನ್ಕೊಂಡಾಳ್ರಿ. ಇವಾಗ ನಾ ಅಡುಗೆ ಮಾಡ್ಕೋತೀನಿ ರೀ. ಇವಾಗ ಅಡುಗೆ ಏನು ಮಾಡ್ಬೇಕಂತೇಳಿ ಅನ್ನಕ್ಕೆ ಇಟ್ಟೀನಿ ರೀ. ಒಣಗಿ ಮಾಡ್ಬೇಕು ಇವಾಗ. ನಿನ್ನ ರಾತ್ರಿನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದಕ್ಕೆ ಇವತ್ತು ಈ ಸದ ಪಾಣೆ ಹೊಡಿತೀನಿ ರೀ, ಜಲ್ದಿ ಹೇಳ್ಬೇಕಂತೇಳಿ. ಬರ್ರಿ ಇವಾಗ ಅಡುಗೆ ಮಾಡ್ತೀನಂತ ಅಡುಗೆ ಮಾಡ್ತೀನಿ. ರೊಟ್ಟಿ ಅದಾವೆ ರೀ, ರೊಟ್ಟಿ ಮಾಡಂಗಿಲ್ಲ. ಯಾಕಂದ್ರೆ ರೊಟ್ಟಿ ನಿನ್ನೆ ಬರ್ದಿನಲ್ರಿ, ಭಾಳ ಅದಾವ್ರಿ ರೊಟ್ಟಿ. ಅದಕ್ಕಲ್ಲಾಗೆ ರೊಟ್ಟಿ ಮಾಡಂಗಿಲ್ಲ ರೀ. ಬರೀ ಜಸ್ಟ್ ಅನ್ನ ಆಮೇಲೆ ಗಟ್ಟಿ ಪಲ್ಯ ಮಾಡ್ತೀನಿ. ಅಲ್ಲಿ ಆಮೇಲೆ ಅವ್ರಿಗೆ ಊಟ ಕೊಡ್ತಾರೆ. ಬರೀ ಇಲ್ಲಿ ಬೆಳಗ್ಗೆ ಇಷ್ಟೇ ಊಟ ಒಯ್ತಾರೆ, ಮಧ್ಯಾಹ್ನ ಊಟ ಅವ್ರು ಕೊಡ್ತಾರೆ ರೀ. ಸ್ವಲ್ಪ ಆದ ಬಳಿಕ ಹೊಳ್ಳಿ ವಾಪಸ್ ಬರ್ತಾರೆ ಅವರು. ಬರೋಕ್ಕಾಗಿ ಊಟ ಹಾಕ್ತಾರತ್ರಿ ಅವರು. ಬರ್ರಿ ಇವಾಗ ನಾನು ಒಣಗಿ ಮಾಡ್ತೀನಿ. ಆಮೇಲೆ ಅನ್ನ ರೆಡಿ ಆಗ್ಲಿಕ್ಕೆ ರೀ. ಅನ್ನ ಕುದಟ್ಟಿಗೆ ಒಣಗಿ ಇಟ್ಟು ಮಾಡಿಬಿಡ್ತೀನಿ ರೀ ನಾನು. ಅದಕ್ಕಿಷ್ಟು ಹಸಿಮೆಣ್ಸಿನ್ಕಾಯಿ ಅಂತ ಕುಟ್ಕೋಬೇಕು ರೀ. ಕುಟ್ಕೊಂಡ್ಕೆರೆ ಒಣಗಿ ಎಲ್ಲ ರೆಡಿ ಮಾಡ್ಕೋತೀನಿ ರೀ ನಾನು.
ನೋಡಿರಿ ಇವಾಗ ಬೆಳಗ್ಗೆ ನಸಕ್ನಾಗೇನೆ ಎದ್ದಕೆರೆ ನಾನು ಎಲ್ಲ ಫ್ರೈ ಮಾಡಿ ಇಟ್ಕೊಂಡೀನಿ ರೀ. ಇವಾಗ ಅವರೆಲ್ಲ ಮಕ್ಕೊಂಡಾರಲ್ರಿ, ಅದಕ್ಕೆ ನಾನು ಚೌಳಿಕಾಯಿ ಆಮೇಲೆ ಬ್ಯಾಳೆ ಕುದಿಸ್ಕೊಂಡು ಇಟ್ಕೊಂಡೀನಿ. ಆಮೇಲೆ ಇಲ್ಲಿ ನೋಡ್ರಿ ಹಸಿಮೆಣ್ಸಿನ್ಕಾಯಿ ಕುದಿಸ್ಕೊಂಡು ಇಟ್ಕೊಂಡೀನಿ. ಇದು ಕುಟ್ಟಿಟ್ಕೊಂಡೀನಿ ರೀ ಹಸಿಮೆಣ್ಸಿನ್ಕಾಯಿ ಹುರಿದು ಮಾಡಿ ಕುಟ್ಟಿಟ್ಕೊಂಡೀನಿ. ಆಮೇಲೆ ಈ ಕಡೆ ನೋಡ್ರಿ ನಾನು ಇದು ಮಾಡ್ಕೊಳಕ್ಕೆ ಇಟ್ಕೊಂಡೀನಿ ರೀ ಎಣ್ಣೆ ಗರಂ ಆಗ್ಲಕ್ಕ. ಎಣ್ಣೆ ಇದು ಪಾಣೆ ಹೊಡಿಬೇಕಲ್ರಿ ಇವಾಗ. ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ ಹಾಕೊಂಡ್ರಿ. ಅಂದ್ರೆ ಜೀರಿಗೆ ಸಾಸಿವೆ ರೀ. ಗಟ್ಟಿ ಪಲ್ಯಕ್ಕೆ ಚೌಳಿಕಾಯಿ ಪಲ್ಯ ಮಾಡತ್ತೀನಲ್ರಿ, ಅದಕ್ಕೆಲ್ಲ ಜೀರಿಗೆ ಸಾಸಿವೆ ಹಾಕೊಂಡೆ. ಆಮೇಲೆ ಒಂದು ಟಮಾಟಿ ಕಟ್ ಮಾಡಿ ಇಟ್ಕೊಂಡಿದ್ದಲ್ರಿ, ಅದೊಂದು ಹಾಕೊಂಡ್ ಕೆರೆ ಇವಾಗ ಸಣ್ಣ ಉರಿ ಹಚ್ಕೆರೆ ಕುದಿಸಾಕತ್ತೀನಿ ರೀ. ಅದಕ್ಕೆ ಎಣ್ಣೆಗೆ ಫ್ರೈ ಮಾಡ್ಕೊಳಕತ್ತೀನಿ. ಅಂದ್ರೆ ಸಣ್ಣ ಗ್ಯಾಸ್ ಸ್ಲೋ ಇಟ್ಟೀನಿ ರೀ ನಾನು. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಫ್ರೈ ಆದ ಬಳಿಕ ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕೋತೀನಿ ರೀ. ಹಸಿಮೆಣ್ಸಿನ್ಕಾಯಿನೂ ಎಣ್ಣೆಗೆ ಫ್ರೈ ಆಗ್ಬೇಕಲ್ರಿ ಚೆಂದಾಗಿ. ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕೊಂಡ್ಕೆರೆ ಇವಾಗ ಚೆಂದಾಗಿ ಫ್ರೈ ಮಾಡ್ಕೊಳಕತ್ತೀನಿ ನೋಡ್ರಿ ನಾನು. ನೀಟಾಗಿ ಒಟ್ಟು ಕೆಂಪಗಾಗಬೇಕಲ್ರಿ, ಅದಕ್ಕೆ ಫ್ರೈ ಮಾಡ್ಕೊಳಕತ್ತೀನಿ. ಆಮೇಲೆ ಆಟಾಡಿಗೆ ಮಾಮ ಇದ್ದರು, ಮಾಮ ಅಲ್ಲಿ ಹೋಗೋ ಸ್ಟಾರ್ಟ್ ಮಾಡ್ತಾರೆ ರೀ. ಇವಾಗ ನಾನು ರೀ ನಾನು ಹಸಿಮೆಣ್ಸಿನ್ಕಾಯಿ ಹಾಕೊಂಡು ಫ್ರೈ ಮಾಡ್ಕೊಳಕತ್ತೀನಿ. ಆಮೇಲೆ ಬ್ಯಾಳೆ ಅದೆಲ್ಲ ಇಟ್ಟಿನಲ್ರಿ ಇಲ್ಲಿ. ಇವಾಗ ತೊಗೊಂಡು ಇವಾಗ ಕೊತ್ತಂಬರಿ ಹಾಕೋತೀನಿ ರೀ ನಾನು. ಅದಕ್ಕೆ ಉಪ್ಪು ಆತ ಆಮೇಲೆ ಹಾಕೋತೀನಿ ರೀ. ಇವಾಗ ಫಸ್ಟ್ ಕೊತ್ತಂಬರಿ ಹಾಕೋತೀನಿ ನೋಡಿರಿ. ಕೊತ್ತಂಬರಿ ಹಾಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳಕತ್ತೀನಿ. ಈಚೆ ಕಡೆ ಇದ್ರೆ ಅನ್ನಕ್ಕೆ ಇಟ್ಟೀನಿ ರೀ ನಾನು. ಇಲ್ಲಿ ನೋಡಿರಿ ನಮ್ಮ ರುಚಿ ಮಕ್ಕೊಂಡಾಳ ಅಂತೇಳಿ ಒತ್ತಾಟ ಮಕ್ಕೊಂಡ್ಬಿಟ್ಟಾಳ್ರಿ ಆಕಿನೂ. ಆಮೇಲೆ ಶಾದು ಅಲ್ಲೇ ಮಕ್ಕೊಂಡೇಳ್ರಿ ಸೈಡಿಗೆ, ಹೊರಗೆ ಮಕ್ಕೊಂಡೇಳ್ರಿ ಈಕಿ. ಎದ್ದೇಳು ಎದ್ಕೆರೆ ಆಕಿ ಹೊರಗೆ ಮನಗ್ಸೀನಿ. ಆಮೇಲೆ ಉಪ್ಪು ಎಲ್ಲ ಹಾಕೊಂಡು ಕೆರೆ ನಾನು ಮೊದಲ ಚೌಳಿಕಾಯಿ ಹಾಕ್ಕೊಂಡು ಆಮೇಲೆ ಇದು ಹಾಕೊಂಡ್ರಿ ನಾನು ಏನು ಬ್ಯಾಳೆ ಕುದಿಸಿ ಇಟ್ಕೊಂಡಿದ್ದಲ್ರಿ, ಬ್ಯಾಳೆ ಹಾಕೊಂಡ ಇದನ್ನ ಹಿಂಗೆ ಪಲ್ಯ ಮಾಡಿದ್ರೆ ಭಾಳ ಅಂದ್ರೆ ಭಾಳ ಬೆಸ್ಟ್ ಆಗ್ತದೆ ರೀ. ಭಾಳ ಅಂದ್ರೆ ಭಾಳ ಚಲೋ ಆಗ್ತದೆ ರೀ ಪಲ್ಯನೂ, ಭಾರಿ ಟೇಸ್ಟಿನೂ ಬರ್ತೈತೆ ರೀ. ಅದಕ್ಕಲ್ಲಿಗೆ ಹಿಂಗೆ ಮಾಡೀನಿ. ಬಿಸಿ ಚಪಾತಿ, ಬಿಸಿ ರೊಟ್ಟಿ ಅಥವಾ ಕಟಿ ಕಟಿ ರೊಟ್ಟಿ ಆಗ್ಬೇಕು ರೀ, ಅದನ್ನು ಬೆಸ್ಟ್ ಆಗ್ತದೆ. ನಾವು ನೀರು ಗ್ಯಾಸಿನ ಮೇಲೆ ಕಾಸಂಗಿಲ್ಲ ರೀ, ಹಿಟ್ರ್ ಅದ ರೀ, ಹಿಟ್ರ್ ತೊಗೊಂಡು ಕಾಸಾಗತ್ತೀನಿ. ಪಲ್ಯ ಅಂತ ರೆಡಿ ಐತಿ. ಇವತ್ತೆಲ್ಲ ಎಲ್ಲ ಎತ್ತಿ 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 ಇಡಾತಿ ನೋಡ್ರಿ. ಬೆಳಗ್ಗೆ ಎದ್ದ ಕೂಡಲೇ ರಾಯಣ ಒಂದೊಂದು ತತ್ತಿ ಕುದಿಸ್ಕೊಡ್ಬೇಕಂತೇಳಿ ತತ್ತಿ ತರಿಸಿಟ್ಟಿನಿ ರೀ ನಾನು, ಅವ್ನಿಗೆ ತಿನ್ನಿಸ್ಬೇಕಂತೇಳಿ. ನೋಡ್ರಿ ಫ್ರೆಂಡ್ಸ, ಇವಾಗ ನೋಡ್ರಿ ಅಷ್ಟು ಮಂದಿ ಎದ್ದಾರ ನೋಡ್ರಿ. ಹಾಯ್ ರಚ್ಚು ನೋಡ್ರಿ, ನಾನು ನಿದ್ದಿಗಣ್ಣಾಕಿ ನೋಡ್ರಿ. ರಾಧಿಕಾ, ರಾಯಣ ಇವರೆಲ್ಲ ಇದ್ದಾರ. ಇವಾಗ ಜಳಕ ಮಾಡ್ಬೇಕ್ರಿ. ನೀರು ಇಟ್ಟೀನಿ ಕಾಯಕತ್ತೇಳಿ, ಜಳಕ ಮಾಡ್ಬೇಕ್ರಿ. ನೀರು ಕಾಯ್ದ ಬಳಿಕ ಮಾಮನೂ ಬುತ್ತಿ ಮಾಡಿ ಕಟ್ಟಿ ಕಳ್ಸೀನಿ ರೀ. ಅವ್ರಿಗೂ ಹೋದ್ರಿ ಅವರು ಜಳಕ ಅದೆಲ್ಲ ಮಾಡ್ಕೆರೆ. ಇವರು ಮನ್ಯಾಗ ಎದ್ದಾರ ನೋಡ್ರಿ. ಹೋಗ್ಕೆರೆ ತಳಗೋಗಿ ಹಾಲು ತೊಗೊಂಡು ಮಾಡಿ ಬರ್ಬೇಕ್ರಿ ಚಾ ಮಾಡಕ್ಕೆ. ಜಳಕ ಮಾಡ್ಕೆರೆ ಫಸ್ಟ್ ಜಳಕ ಮಾಡಿ ಇವ್ರಿಗೆ ಮೊದಲು ತೊಳಿತೀನಿ ರೀ, ಆಮೇಲೆ ನಾನು ಮಾಡ್ತೀನಿ. ಆಮೇಲೆ ಚಾ ಮಾಡಿ ಚಹಾ ಕುಡಿತೀವಿ ರೀ ಎಲ್ಲರೂ. ಚಹಾ ಕುಡಿಲಿಲ್ಲ ಅಂದ್ರೆ ಬೆಳಗ್ಗೆ ಡೇನೇ ಸ್ಟಾರ್ಟ್ ಆಗಲ್ಲ ರೀ ಯಾರಿಗೂ. ನಮ್ಗೆ ಇಲ್ಲಿ ಬಂದು ಚಹಾ ರಾಟಿ ಆಗೈತೆ ರೀ. ಮತ್ತು ಅಷ್ಟು ಮೋಸಲ ಇದ್ದೇವಲ್ಲ ರೀ, ಅದಕ್ಕೆ ಗೊತ್ತದ ರೀ ಹೋಗೋದು ಬರೋದು. ಅದಕ್ಕಲ್ಲಿಗೆ ಹೋಗಿ ಹಾಲಿನ ಪ್ಯಾಕೆಟ ತೊಗೊಂಬರ್ತೀವಿ. ರಾಯಣ ರಾಧಿಕಾ ಇಲ್ಲೇ ಇರ್ತಾರೆ ನೋಡಿರಿ. ರಾಯಣ ಇನ್ನೂ ಜಳಕ ಮಾಡಿಲ್ಲ ಅವನು. ನಮ್ಮ ಶಾದು ನಿನ್ನೆ ಕೀನು ಭಾಳ ಅಂದ್ರೆ ಭಾಳ ಉರಿ ಬಂದಿದ್ರಿ ರಾತ್ರಿ ಆಕೇನು. ಬರ ಮತ್ತಿಗೆ ನಾನು ಉರಿ ಬಾಟ್ಲಿ ತೊಗೊಂಬಂದಿದ್ದೆ ಅಲ್ಲಿ ಊರಾಗ ತೊಗೊಂಡ್ರೆ ಇದು ಮಾಡೀವು. ಅದಕ್ಕೆಲ್ಲ ಉರಿ ಬಾಟ್ಲಿ ಹಾಕಿನ ಕಮ್ಮಾಗ್ಯಾವ್ರಿ. ಬರ್ರಿ ಇವಾಗ ಜಳಕ ಮಾಡ್ತೇವತ್ತ.
ನೋಡ್ರಿ, ಜಳಕ ಮಾಡಿ ಬಂದ ಕೆರೆ ಚಾ ಕಿಟ್ಟಿ ನೋಡ್ರಿ. ನಾನು ಇವಾಗ ಚಾ ಕುಡಿಬೇಕಂತೇಳಿ. ಆಮೇಲೆ ಅನ್ನ ನೋಡ್ರಿ, ಇನ್ನೂ ಇಷ್ಟನ್ನ ಉಳ್ದೈತಿ. ನಮಗೆ ಚಂತನ ಊಟ ಮಾಡಕತ್ತೇಳಿ ಅವರಿಗೆ ಕಟ್ಟೀನಿ ರೀ. ಆಮೇಲೆ ಕೆಳಗಡೆ ಹೋಗಿ ಬನ್ನ ಹಾಲು ಎಲ್ಲ ತೊಗೊಂಬಂದೀವಿ ನೋಡ್ರಿ ಚಾ ಮಾಡ್ಬೇಕಂತೇಳಿ. ಈ ಕಡೆ ನೋಡ್ರಿ ಬನ್ ಎಷ್ಟು ದಪ್ಪ ಇರ್ತಾವಂತೇಳಿ, ಭಾಳ ಅಂದ್ರೆ ಭಾಳ ದಪ್ಪ ಇರ್ತಾವೆ ರೀ. ಐದು ರೂಪಾಯಿಗೆ ಒಂದು ರೀ ಅವಿ. ಆಮೇಲೆ ನೋಡ್ರಿ ಇನ್ನು ಚೌಳಿಕಾಯಿ ಪಲ್ಯ ಎಷ್ಟು ಚೌಳಿಕಾಯಿ ಪಲ್ಯ ಉಳ್ದೈತಿ. ಚಂತನ ಉಂಡಿಕೆರೆ ಮತ್ತು ಅವರಿಗೆ ಬಂದ ಬಳಕ ಊಟಕ್ಕೆ ಆತದಲ್ರಿ. ನಮ್ಮದು ಚಹಾ ಸಣ್ಣ ಕುದ್ಲಿಕತ್ತದ್ರಿ. ಇನ್ನು ಗ್ಯಾಸ್ ಓಟಿಟ್ಟೇನಂದ್ರೆ ಭೀ ಸಣ್ಣ ಕುದ್ಲಿಕತ್ತದ. ಈ ಕಡೆ ನೋಡ್ರಿ ಇವ್ರು ಏನು ಮಾಡ್ತಾರೆ. ರಾಯಣ ತತ್ತಿ ತಿನ್ನತ್ತಾನ ರೀ, ಕುದಿಸ್ಕೊಟ್ಟಿನ ಅವನಿಗೆ. ಬೆಳಗ್ಗೆ ಎದ್ದು ತಿನ್ಬೇಕು ರೀ, ಆರೋಗ್ಯಕ್ಕೆ ಒಳ್ಳೆಯದು. ಆಮೇಲೆ ಶಕ್ತಿ ಬರ್ತದಂತ್ರಿ ಅವನಿಗೆ. ನಮ್ಮ ರುಚಿ ನೋಡ್ರಿ ಹಾಯ್ ಮಾಡತ್ತಾಳ ರಚ್ಚು. ಆಕಿನೂ ಕೂತಾಳ್ರಿ, ಕೂತು ಆಡ್ಲಾಗತ್ತಳು. ಚಹಾ ಮಾಡ್ಬೇಕು ಇವಾಗ, ಚಹಾ ಕುಡಿಬೇಕು ಅವ್ರಿಗೆ ಅಂತೇಳಿ. ಆಮೇಲೆ ನೀರು ಕುಡಿದು ಚಹಾ ಇದು ಮಾಡ್ಬೇಕನ್ನತ್ತಿದ್ರಿ ನಾನು. ಚಾನ ನೀರು ಒಂದು ಸ್ವಲ್ಪ ಇವತ್ತು ಥೋಡೆ ಇದ್ದಾವೆ ರೀ, ಅದಕ್ಕೆಲ್ಲ ಅಷ್ಟಕ್ಕಷ್ಟೇ ಮಾಡಾಕತ್ತೀನಿ ರೀ ನಾನು. ಹಾಲಿನ ಪ್ಯಾಕೆಟ ಚಹಾ ಎಲ್ಲರದ್ದು ಚಹಾ ಆಗ್ಯದ ಅನ್ಕೋತೀನಿ ರೀ. ಬರ್ರಿ ಎಲ್ಲರೂ ಚಹಾ ಕುಡಿಯೋಣಂತ.
ನೋಡ್ರಿ ಇವಾಗ ಬೆಳಗ್ಗೆ ಎದ್ಕೆರೆ ಎಲ್ಲ ಕೆಲಸ ಆಯ್ತು ನೋಡ್ರಿ ನಮ್ದು. ಚಹಾ ಕುಡ್ದು ಮಾಡಿ ನೀರು ಬಿಟ್ಟಿರು, ನೀರು ತುಂಬ್ಕೊಂಡೇವ್ರಿ. ಆಮೇಲೆ ಬಟ್ಟೆ ಒಗೆಯೋ ಅಲ್ರಿ, ಬಟ್ಟೆನೂ ಒಗ್ದ ನಿರ್ಮದ ಹಾಕಿ ಎಲ್ಲ ಮಾಡ್ಕ್ಯಾರೆ. ಇವಾಗ ನೋಡ್ರಿ ಸುಮ್ಮ ಕೂತಿದ್ದೇವು, ರಚನು ಸುಮ್ಮ ಕೂತಾಳ. ಆಮೇಲೆ ರಾಯಣ್ಣು ಹೋಮ್ವರ್ಕ್ ಮಾಡಾಕತ್ತಾನ್ರಿ, ಅವನು ಹೋಮ್ವರ್ಕ್ ಬರಿಬೇಕಂತೇಳಿ. ಯಾಕಂದ್ರೆ ಎಲ್ಲ ಓದಿದ್ದು ನೆನಪಿರ್ಬೇಕಲ್ರಿ, ಅದಕ್ಕಲ್ಲಿ ಅವನು ಹೋಮ್ವರ್ಕ್ ಮಾಡತ್ತಾನ್ರಿ. ಅಷ್ಟು ನೆನಪದ ರೀ ಅವನಿಗೆ, ಎಲ್ಲ ಬರಿತಾನ ಮಾಡ್ತಾನ. ಆದ್ರೆ ಆದ್ರೂ ಭೀ ಹೋಮ್ವರ್ಕ್ ಸೂಟಿ ಹೋಮ್ವರ್ಕ್ ಹಾಕೊಡ್ಬೇಕಲ್ರಿ, ಅದಕ್ಕೆ ಹಾಕೊಟ್ಟಾರ, ಅವನು ಬರ್ಯಾಕತ್ತಾನ್ರಿ. ನೋಡ್ರಿ ಇವ್ರು ಹಾಯ್ ಮಾಡತ್ತಾರ ಅವ್ರಿ. ಹ್ಞೂ, ಹಾಯ್ ಅಲ್ಲ, ಹಾಯ್ ಮಾಡಬೇಕು, ಹಾಯ್ ಅಲ್ಲ ಹಾಯ್.
ಮಮ್ಮಿ,
ಹ್ಞೂ, ನಮ್ದು
ಇಲ್ಲಿ ಸೀಸ್ ಕಡ್ಡಿ ಇರ್ತವ.
ಹಾಂ ಸಿಸ್ ಕಡ್ಡಿ ಮುರಿದತ್ರಿ ಒಂದು ಸಿಸ್ ಕಡ್ಡಿ ಇರ್ತಾವಂತ ಕೇಳನ್ರಿ. ಬೆಂಗಳೂರು ಸಿಟಿಯಲ್ಲಿ ಸಿಸ್ ಕಡ್ಡಿ ಸಿಗಲ್ಲ ನೋಡ್ರಿ ಅವನಿಗೆ. ನಿನ್ನೆ ಅಂತೇಳಿ ಕಮೆಂಟ್ದಾಗ ಕೇಳಿದ್ರಿ, ಒಂದು ಒಂದು ನಾಲ್ಕೈದು ಜನ ಕೇಳಿದ್ರಿ, ಭಾಳ ಅಂದ್ರೆ ಅದೇ ಕೇಳಿರಿ. ಅಂದ್ರೆ ಮನೆ ರೇಟ್ ಎಷ್ಟು, ಆಮೇಲೆ ಇದು ಅಂತೇಳಿ ನಮ್ಮ ಯಜಮಾನ್ದ ಕೆಲಸ ಕೆಲ್ಸಕ್ಕೆ ಕೂಲಿ ಎಟ್ ಕೊಡ್ತಾರಂತೆ, ಕೂಲಿ ಅಂದ್ರೆ ಪೇಮೆಂಟ್ ಎಟ್ ಕೊಡ್ತಾರಂತೇಳಿ. ಅದಕ್ಕೆ ನಾನು ನಮ್ಮ ಯಜಮಾನ್ರು ಪೇಮೆಂಟ್ ಎಟ್ ಕೊಡ್ತಾರಂತ ಹೇಳ್ತೇನೆ ರೀ ನಾನು. ನಮ್ಮ ಯಜಮಾನ್ರು ನೋಡ್ರಿ ಸಲಾಪಿಗೆ ಹೋಗ್ತಾರಲ್ರಿ ಅಲ್ಲಿ. ನಮ್ಮ ಊರಾಗ ಆದ್ರ ಸುಮ್ ಕುಂದ್ರ ರಚು, ಸುಮ್ ಕುಂದ್ರು, ನನ್ಗೆ ಹೇಳಿಸೆ ಕೊಡಲ್ಲ ಆಕಿ ಚಂದ ಕೇಳ್ಸತ್ತದ ಏನಿಲ್ಲ ಯಾರಿಗೆ ಗೊತ್ತ್ರಿ. ರಚ ತಗೋಗು, ಅದು ತಗೋಗ ಮಮ್ಮಿ, ಅದು ತಗೋಗ, ಅದು ತಗೋ, ಹಾಡ ಹಾಡ ಹಾಡ್ತದಳು, ಅದು ತಗೋಗು. ನಮ್ಮ ಊರಾಗಾದ್ರ ಕೈಯಾಗ ಬಳಿ ಇಲ್ರಿ, ಯಾಕಂದ್ರ ಇತ್ರಿ ಮುಂಜಾನೆ ಬೆಳಗ್ಗೆ ನಮ್ಮ ರಚ್ಚು ಎಲ್ಲ ಒಡೆದು ಹಾಕಿದಳ್ರಿ ಅದು. ತಗೋ ತಗೋ ಆಡು ಹಿಡಿದು ಮೊದಲೇ ಒಂದು ಸ್ವಲ್ಪ ಶೀಳಿತ್ರಿ ಅದು, ಹಾಗೆ ಇರ್ಲಿ ಅಂತ ಹಾಕೊಂಡಿದ್ರಿ ನಾನು. ಮತ್ತೆ ಅಲ್ಲಿ ಹೊಸ ತೊಗೊಳೋದು, ಇಲ್ಲೆಲ್ಲ ಹೋಗೋದು ಸ್ಟೇಷ್ನರಿ ಅಂಗಡಿಗೆ ಅಂತೇಳಿ ನಾ ಬಿಟ್ಟಿದ್ರಿ. ಅದು ಹಿಡ್ದು ಹಿಂಗೆ ಜಗ್ ಬಿಟ್ರಿ, ಟಟ್ಟನೆ ಮುರಿದೇ ಹೋಯ್ತ್ರಿ ಅದು. ಅದಕ್ಕೆ ಅವ್ರು ಬರೋಣ ತರಿಸ್ಬೇಕ್ರಿ, ಇವರಿಗೆಲ್ಲ ತೊಗೊಂಡು ಹೋಗ್ಬೇಕು, ದೂರ ಅದ ರೀ ಆ ಕಡೆ. ಅದ್ರ ಕಲೆಗೆ ಅವ್ರು ಬರೋಣ ತರ್ತಾರಂತೇಳಿ ನಾನೇ ಬಿಟ್ಟೀನಿ ರೀ. ಇವಾಗ ನಾ ಎಲ್ಲಿ ಬಿಟ್ಟಿದ್ದೆ ಅಂದ್ರೆ ಪೇಮೆಂಟ್ ರೀ. ಅವರು ನಮ್ಮ ಊರಾಗಾದ್ರೆ ಅಲ್ಲಿ ಸಲಾಪಿಗೆ ಹೋಗ್ತಿರಲ್ರಿ, ಅಲ್ಲಿ ಐದುನೂರು ರೂಪಾಯಿ ಕೊಡ್ತೀರಿ ಅವಾಗ. ಇವಾಗ ಒಂದು ಸ್ವಲ್ಪ ವಾಡ ಐತ್ರಿ ನೂರು ರೂಪಾಯಿ. ಇಲ್ಲೂ ಅಷ್ಟೇ ಅಷ್ಟೇ ಐತ್ರಿ. ಹೋದ ಸಲ ಬಂದಾಕಳಗ ಈ ಸಲ ಒಂದು ಐವತ್ತು ರೂಪಾಯಿ ಹೆಚ್ಚಿಗೆ ಆಗ್ಯದ್ರಿ. ಅಂದ್ರೆ ಆರೂವರೆ ನೂರು ರೂಪಾಯಿ ಕೊಡ್ತಾರೆ ರೀ ಇಲ್ಲಿ ಪೇಮೆಂಟ್ ಅವ್ರಿಗೆ ಸದ್ಯಕ್ಕೆ. ಅಂದ್ರೆ ಮತ್ತು ಹೆಣ್ಮಕ್ಳು ನಾವು ಹೋದೆವು ಅಂದ್ರೆ ಹೆಣ್ಮಕ್ಳಿಗೆ ಅಂದ್ರೆ ನಾಲ್ಕೂವರೆ ನೂರು ರೂಪಾಯಿ ಕೊಡ್ತಾರಂತ್ರಿ. ಅದಕ್ಕೆ ಹೋಗ್ಬೇಕು ಅನ್ನತ್ತೀವಿ ರೀ. ಜೋಡಿ ಮೇಲೆ ಹೋದ್ರೆ ಅಂದ್ರೆ ಪೇಮೆಂಟ್ ವಾಡ ಆಗ್ತದಲ್ರಿ, ಅದಕ್ಕೆ ಹೋಗ್ಬೇಕು ಅನ್ನತ್ತೀವಿ. ಸುಮ್ಕದ್ರ ರಾಯಣಗ ರಾಯಿ ಯಾರೇ ಬತ್ತಂದಾರ, ಅದಕ್ಕಲ್ಲೇ ಒಯ್ದು ಬಿಡ್ಬೇಕನ್ನತ್ತೀವಿ ರೀ ಅವನಿಗೆ. ಇವ್ರಿಬ್ರು ಇರ್ತಾವ್ರಿ, ಇಬ್ರು ತೊಗೊಂಡು ಹೋಗ್ಬೇಕನ್ನತ್ತೀವಿ. ಯಾಕಂದ್ರೆ ಅವ ಹೋದಂದ್ರೆ ಮತ್ತೆ ಒಂದು ಸ್ವಲ್ಪ ಇದಾಗ್ತದಲ್ರಿ, ಇವ್ರಿಬ್ರೇ ಇರ್ತಾರ, ಮತ್ತು ಒಯ್ಯೋದು ತರದು ಒಯ್ಯೋದು ತರನ ಮೂರು ಜನ ಆತಾರ್ರಿ. ಅದಕ್ಕೆಲ್ಲ ಒಬ್ಬ ಹೋದಂದ್ರೆ ಇನ್ನ ಇಬ್ರು ಆತಾರ, ಅವ್ರ ಒಬ್ಬ ಒಬ್ರಿಗೆ ಹೊತ್ತಂದ್ರೆ ಭೀ ನಾವು ಒಬ್ಬಕ್ಕೆ ಹೊತ್ಕೋಕ್ ಬರ್ತದಲ್ರಿ. ಅದಕ್ಕೆಲ್ಲಾಗೆ ರಾಯಣಗ ಕಳಿಸ್ಬೇಕನ್ನತ್ತೀವಿ ರೀ ಊರಿಗೆ ಅವನಿಗೆ.
ಅಚಾನಕ ಹೋಲಿ ಹೋಗೋದಾಗಲಿಲ್ಲ ಅಂದ್ರೆ ಇಲ್ರಿ, ನಾವು ಮನೆಗೆ ಇರ್ಬೇಕಾಗ್ತದ, ಎಲ್ಲಿ ಹೋಗೋದೇ ಆಗಲ್ರಿ ನಮಗೂ. ಇವಾಗ ನೋಡ್ರಿ ಚಂತನ ಏನು ಕೆಲಸ ಇಲ್ಲ ನೋಡ್ರಿ, ಸುಮ್ಮ ಕೂಡೋದು. ಅವರು ಜಲ್ದಿ ಹೋಗ್ತಾರಲ್ರಿ, ಇಲ್ಲಿ ಜಲ್ದಿ ಬರ್ತಾರ. ಆದ್ರೆ ನಮ್ಮ ಊರಾಗಾದ್ರ ಹತ್ತಕ್ಕೆ ಹೋಗಿ ಅಂದ್ರೆ ಎಂಟು ಎಂಟುವರೆಗೆ ಒಂಬತ್ತಕ್ಕೆ ಹಿಂಗೆ ಹೋಗ್ತಾರ್ರಿ. ಹೋದ್ರಂದ್ರೆ ಹೊಳ್ಳಿ ವಾಪಸ್ ಸಂಜೆ ಎಂಟು ಹತ್ತು ಹಿಂಗೆ ಬರ್ತಾರ್ರಿ. ಇಲ್ಲಿ ಹಂಗಿಲ್ರಿ, ಜಲ್ದಿ ಐದಕ್ಕೆ ಐದುವರೆಗೆ ಆರಕ್ಕೆ ಅಥವಾ ಹೋದ್ರಂದ್ರೆ ಇಲ್ಲಿ ಜಲ್ದಿ ಬರ್ತಾರ್ರಿ. ಹನ್ನೆರಡಕ್ಕೆ ಹನ್ನೆರಡುವರೆಗೆ ಅಥವಾ ಒಂದಕ್ಕೆ ಹಿಂಗೆ ಬರ್ತಾರೆ, ಜಲ್ದಿ ಬಂದ್ಬಿಡ್ತಾರೆ ಇಲ್ಲಿ. ಇಲ್ಲೇನು ಅಂತ ಪರಿ ಇದಿಲ್ರಿ ಕೆಲಸ. ಅಂದ್ರೆ ಅಲ್ಲಿ ಹ್ಯಾಂಗದ ಯಾರಿಗೆ ಗೊತ್ತಲ್ರಿ, ನಾವು ಮಾಡಿದೆವು ಮೊದಲು ಪುಣಾದಾಗ ಮಾಡಿದೆವು, ಇಲ್ಲಿ ಹ್ಯಾಂಗದ ಗೊತ್ತಿಲ್ಲಲ್ರಿ. ಇಲ್ಲಿ ಸಣ್ಣ ಸಣ್ಣ ಮಿಷಿನ್ ಅಂತ್ರಿ, ಅಂದ್ರೆ ಫುಲ್ ಹಿಂಗೆ ರೌಂಡ್ ಹಂಡೆ ಇರ್ತದ, ಹಂಡದಾಗ ಹಾಕದತ್ರಿ ಅದ್ರಾಗ. ಅದಕ್ಕಾಗಿ ಅವ್ರ ಪಪ್ಪ ಆತದೇನಿಲ್ಲ ನೋಡು ಅನ್ನತ್ತಾರ್ರಿ ಅವರು. ಕೆಲಸ ಅಲ್ಲಿ ಹೋಗ್ಯಾರಿ, ಯಾಕಂದ್ರೆ ಹಂಡದಾಗ ಬರ್ಬೇಕಲ್ರಿ ಹೊಳ್ಳಿ. ಅದ್ರ ಕಲೆಗೆ ನೋಡು ಆತದೇನಿಲ್ಲ ಅಂತಾರ. ಒಂದ್ಸಲ ಹೋಗಿ ಟ್ರೈ ಮಾಡಿ ನೋಡ್ಬೇಕು ಅನ್ನತ್ತೀನಿ ರೀ ನಾನು. ಒಂದ್ಸಲ ಜಲ್ದಿ ಅಂದ್ರೆ ಜಲ್ದಿ ಇಲ್ಲೇ ಎಲ್ರಿ ಸನಿ ಇತ್ತಂದ್ರೆ ಕರ್ಕೊಂಡು ಹೋಗ್ತೀನಿ ಅಂದಾರ್ರಿ. ಅವಾಗ ಹೋಗ್ಯಾರೆ ನೋಡ್ತೀನಿ ರೀ ಹೆಂಗದ ದೌಂತಿ ಅಂತೇಳಿ. ಇವಾಗ ಇಲ್ಲೇ ಎಲ್ರಿ ಕೆಲ್ಸಕ್ಕೆ ಹೋಗ್ಬೇಕಾದ್ರ ಇವ್ರಿಗೆ ತೊಗೊಂಡು ಹೋಗೋದಾಗಲ್ರಿ. ಇವರು ಎಷ್ಟು ಇರ್ತಾರಲ್ರಿ ನಮ್ಮ ರಚ್ಚೋತ ಇಲ್ಲೇ ಮನೆಗೆ ಎಷ್ಟು ಹಿಂಗೆ ಮಾಡತ್ತಾರ್ರಿ ಅವ್ರು. ಮತ್ತು ಎಲ್ರಿ ಹೋದಂದ್ರೆ ಭಾಳ ಇರ್ತದೆ ನಮ್ಮ ರಚ್ಚೊಂದು ಪಾಪ ಅನ್ಕೋತ ನೋಡ್ರಿ. ನಾ ಹಿಂಗೆ ಹಿಡ್ದೀನಿ, ಯಾಕೆ ಹಂಗೆ ಮಾಡತ್ತಾರ ನೋಡ್ರಿ. ನಮ್ದು ಎಲ್ಲ ಕೆಲಸ ಆಗೈತ್ರಿ. ಆಮೇಲೆ ಇನ್ನೂ ಊಟ ಮಾಡ್ಬೇಕು, ಊಟ ಮಾಡಿಲ್ರಿ, ಊಟ ಮಾಡಬೇಕು, ಊಟ ಮಾಡಿಲ್ರಿ. ಇವರು ಎಲ್ಲರೂ ಇನ್ನೂ ಊಟ ಮಾಡಿಲ್ಲ, ಏನು ಮಾಡಿಲ್ಲ. ರಾಣ ಬೆಳಗ್ಗೆ ಎದ್ದು ತತ್ತಿ ತಿಂದಾನ, ಆಮೇಲೆ ಚಹಾ ಬಂದು ತಿಂದಾನ. ಚಾದು ತಿಂದಿಲ್ರಿ ತತ್ತಿ, ಯಾಕಂದ್ರೆ ಆಕಿ ಜಾಸ್ತಿ ತತ್ತಿ ತಿನ್ನಂಗಿಲ್ರಿ ಆಕಿ. ಆ ಹುರಿದು ಕೊಡ್ಬೇಕ್ರಿ ಆಕಿಗೆ, ಅಂದ್ರೆ ತಿತ್ತಾಳ್ರಿ. ಅದಕ್ಕಲೆಗೆ ಹುರಿದು ಮತ್ತು ಎಣ್ಣೆ ಕಮ್ಮಟ ಆತದ ಅಂತೇಳಿ ನಾನು ಹುರಿದು ಕೊಡ್ಲಿಲ್ರಿ ಆಕಿಗೆ. ಬರೀ ರಾಣ ಒಂದು ತತ್ತಿ ತು ಕುದಿಸ್ಕೊಟ್ರಿ. ಬೆಳಗ್ಗೆ ಡೈಲಿ ಒಂದೊಂದು ಕುದ್ ಕುದಿಸ್ಕೊಟ್ಟೆ ಅಂದ್ರೆ ತಿತ್ತಾನಂತೇಳಿ ಕುದಿಸ್ಕೊಟ್ಟೇನಿ ರೀ ನಾನು. ಕೆ ಗೊತ್ತೈತಲ್ರಿ ಎಷ್ಟು ಪೇಮೆಂಟ್ ಕೊಡ್ತಾರಂತೇಳಿ. ಆರೂವರೆ ನೂರು ರೂಪಾಯಿ ಪೇಮೆಂಟ್ ಕೊಡ್ತಾರೆ ರೀ ಅವರಿಗೆ ಒಂದು ದಿನಕ್ಕೆ ರೀ. ಸುಮ್ಕುಂದ್ರ ಪಪ್ಪ ಪಪ್ಪ ಎಲ್ಲ ಇಲ್ಲಿ ಪಪ್ಪ ದೌಂತಿಗೆ ಹೋಗ್ಯಾನ. ಚಂತನ ಬರೀ ಪಪ್ಪ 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 ಪಪ್ಪನೇ ಅಂತಾರ್ರಿ. ಪಪ್ಪ ಬಿಟ್ಟು ಮತ್ತೇನು ಬರಲ್ರಿ ಆಕಿನ ಬಾಯಿಗೆ. ಮಮ್ಮಿ ಬರ್ಲ ಏನೂ ಬರಲ್ರಿ, ಬರೀ ಪಪ್ಪನೇ ಅಂತಾಳ. ಆಮೇಲೆ ಹಾಯ್ ಒಂದು ಮಾಡ್ತಾಳ್ರಿ, ಅದು ಹಾಯ್ ಅನ್ನಂಗಿಲ್ಲ ಆಯಿ ಅಂತಾಳ್ರಿ. ಅದೊಂದೇ ಬಿಟ್ಟು ಮತ್ತೇನು ಮಾಡಂಗಿಲ್ರಿ ಆಕಿ. ಪೇಮೆಂಟ ಅಷ್ಟು ಕೊಡ್ತಾರೆ ನೋಡ್ರಿ ಅವ್ರಿಗೆ, ದಿನಕ್ಕೆ ಆರುನೂರು ರೂಪಾಯಿ ರೀ. ಮತ್ತು ಎರಡೇ ಎರಡು ಸಲ ಹಾಕಿದ್ರಂದ್ರೆ ಅರ್ಧ ಪೇಮೆಂಟ್ ಕೊಡ್ತಾರೆ ರೀ ಅವರು. ಅಂದ್ರೆ ಒಂದು ದಿನದಾಗ ಎರಡು ಹಾಕಿದ್ರಂದ್ರೆ ಅದ್ರ ಅರ್ಧ, ಅಂದ್ರೆ ಮೂರುನೂರು ಮೂರುವರೆ ನೂರು ಹಿಂಗೆ ಕೊಡ್ತಾರೆ ರೀ. ರಚ್ಚು ರಚ್ಚು ಪಪ್ಪ ಹಾಯ್ ಮಾಡು, ಹಾಯ್ ಮಾಡು, ಬಾಯ್ ಬಾಯ್. ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಮತ್ತು ನಿಮ್ಗೆಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಾಗೆ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್ ಬಾಯ್ ಮಾಡಿ, ಬಾಯ್.